ಹಿಂದೂ ಸಂಸ್ಕೃತಿಯಲ್ಲಿ ದೈನಂದಿನ ಪೂಜೆಯನ್ನು ನಮಗೆ ಈ ಜೀವನವನ್ನು ದಯಪಾಲಿಸಿರುವ ಮತ್ತು ನಮ್ಮ ಕರ್ಮಗಳ ಆಧಾರದ ಮೇಲೆ ನಮ್ಮ ಎಲ್ಲ ಆಸೆಗಳನ್ನು ಪೂರೈಸುವ ಪರಮ ಸರ್ವಶಕ್ತನಿಗೆ ನಮ್ಮ ಧನ್ಯವಾದವನ್ನು ತಿಳಿಸುವ ಸರಳ ಮಾರ್ಗವೆಂದು ಹೇಳಲಾಗಿದೆ. ಭಗವಂತನಿಗೆ ಮತ್ತು ಹಿಂದಿನ ಯುಗಗಳ ಸಂಪ್ರದಾಯಕ್ಕೆ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸಲು ಇದು ಒಂದು ವಿನಮ್ರ ಮಾರ್ಗವಾಗಿದೆ. ಬೆಳಗಿನ ಸಮಯದಲ್ಲಿ ನಡೆಸುವ ಈ ಪವಿತ್ರ ಚಟುವಟಿಕೆಯು ಒಂದು ದಿನವನ್ನು ಪ್ರಾರಂಭಿಸುವ ವಿಧಾನವಾಗಿದೆ. ಹಾಗಾದರೆ ಪ್ರತಿನಿತ್ಯದ ಪೂಜೆಯನ್ನು ಸರಳವಾಗಿ ಮಾಡುವುದು ಹೇಗೆ ಎಂದು ತಿಳಿಯೋಣ ಬನ್ನಿ. ಪ್ರತಿನಿತ್ಯ ದೇವರನ್ನು ಆರಾಧನೆ ಮಾಡುವುದಕ್ಕೆ ಅಥವಾ ಪೂಜಿಸುವುದಕ್ಕೆ ಯಾವುದೇ ವಯಸ್ಸು, ಲಿಂಗ ಅಥವಾ ಸಾಮಾಜಿಕ ಗೌರವದ ಅವಶ್ಯಕತೆ ಇರುವುದಿಲ್ಲ. ಬದಲಾಗಿ ಪ್ರತಿನಿತ್ಯ ಪೂಜೆಯನ್ನು ಮಾಡಲು ಶ್ರದ್ಧೆ, ದೇವರ ಮೇಲೆ ಭಕ್ತಿ ಮತ್ತು ಶುದ್ಧವಾದ ಮನಸ್ಸು ಅತ್ಯಗತ್ಯ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಪ್ರತಿನಿತ್ಯ ಮುಂಜಾನೆ ಪೂಜೆ ನಡೆದೇ ಇರುತ್ತದೆ. ಆದರೆ ಕೆಲವೊಮ್ಮೆ ನಮಗೆ ಪೂಜೆ ಮಾಡುವ ಸರಿಯಾದ ವಿಧಿವಿಧಾನ ತಿಳಿಯದೆ ದೇವರನ್ನು ಪೂಜಿಸುತ್ತೇವೆ. ಅತ್ಯಂತ ಸರಳವಾಗಿ ವಿಧಿವಿಧಾನಗಳ ಪ್ರಕಾರ ದೇವರನ್ನು ಹೀಗೆ ಪೂಜಿಸಿ. ಸಂಸ್ಕೃತದಲ್ಲಿ ಪೂಜೆ ಎಂದರೆ ಆರಾಧನೆ ಮಾಡುವುದು ಅಥವಾ ಪೂಜಿಸುವುದು ಎಂದರ್ಥ. ಪ್ರತಿನಿತ್ಯ ನಾವು ದೇವರನ್ನು ಪೂಜಿಸುವುದನ್ನು ದೈನಂದಿನ ಪೂಜೆ ಅಥವಾ ನಿತ್ಯ ಪೂಜೆ ಎಂದು ಕರೆಯಲಾಗುತ್ತೆ. ನಮ್ಮನ್ನು ಮಾನವನಾಗಿ ಭೂಮಿಯಲ್ಲಿ ಸೃಷ್ಟಿಸಿದ್ದಕ್ಕಾಗಿ, ಪ್ರೀತಿ ಮತ್ತು ಉತ್ತಮ ಜೀವನವನ್ನು ನೀಡಿರುವುದಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಸರಳ ಪ್ರಕ್ರಿಯೆಯಾಗಿದೆ. ಮುಂಜಾನೆ ದೇವರನ್ನು ಪೂಜಿಸುವುದು ಅತ್ಯಂತ ಮಂಗಳಕರವೆಂದು ಹೇಳಲಾಗಿದೆ ಮತ್ತು ಈ ಸಮಯದಲ್ಲಿ ಮಾಡುವ ಯಾವುದೇ ಪವಿತ್ರ ಚಟುವಟಿಕೆಯು ಹೆಚ್ಚು ಫಲಪ್ರದವಾಗಿರುತ್ತದೆ. ಪೂಜೆಯು ಶಾಂತ ಮತ್ತು ಶಾಂತಿಯುತ ಮನಸ್ಸನ್ನು ಬಯಸುತ್ತದೆ ಮತ್ತು ರಾತ್ರಿಯಲ್ಲಿ ದೀರ್ಘ ವಿಶ್ರಾಂತಿಯ ನಂತರ ಯಾವುದೇ ಸಮಯವೂ ಬೆಳಗ್ಗೆಯಂತೆ ಶಾಂತವಾಗಿರುವುದಿಲ್ಲ. ವೇದಗಳು ಹೇಳುವ ಪ್ರಕಾರ ದೇವರ ದೇಹವು ಬೆಳಗ್ಗಿನ ಸಮಯದಲ್ಲಿ ಪ್ರಾರ್ಥನೆಗಳಿಗೆ ಹೆಚ್ಚು ಅದ್ಭುತವಾದ ಗಳಿಗೆ ಮತ್ತು ಧ್ಯಾನಸ್ಥ ಸ್ಥಿತಿಯಲ್ಲಿರಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಮುಂಜಾನೆ ಪೂಜೆಗೆ ಸಿದ್ಧತೆ. ಪೂಜೆಯನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ದೇಹ ಮತ್ತು ಮನಸ್ಸನ್ನು ಸಿದ್ಧಪಡಿಸುವುದು ಬಹಳ ಮುಖ್ಯ.
ಒಂದು ದಿನ ಮುಂಚಿತವಾಗಿ ನಿಮ್ಮ ಬಟ್ಟೆಗಳನ್ನು ನೆನೆಸಿ ಒಣಗಿಸಿ ಪೂಜೆಗೆ ಪ್ರತ್ಯೇಕವಾಗಿ ಸಿದ್ಧವಾಗಿಡಿ. ಪೂಜೆ ಮಾಡುವಾಗ ಈ ಬಟ್ಟೆಗಳನ್ನು ಮಾತ್ರ ಧರಿಸಿ. ನಿಮ್ಮ ಕಚೇರಿ ಮತ್ತು ಪಾರ್ಟಿಗಾಗಿ ನೀವು ನಿರ್ದಿಷ್ಟ ಡ್ರೆಸ್ ಕೋಡನ್ನು ಅನುಸರಿಸಿದಂತೆ ಪೂಜೆಯಲ್ಲಿ ಪುರುಷರು ಧೋತಿ, ಶಾಲು ಮತ್ತು ಮಹಿಳೆಯರು ಸಾಂಪ್ರದಾಯಿಕ ಸೀರೆಗಳನ್ನು ಧರಿಸಬೇಕು. ಇವುಗಳನ್ನು ಅನುಸರಿಸುವುದು ಪೂಜೆಯ ಸಮಯದಲ್ಲಿ ಉದಾತ್ತ ಆಲೋಚನೆಗಳನ್ನು ಪ್ರಚೋದಿಸುತ್ತದೆ. ಪ್ರತಿನಿತ್ಯ ಪೂಜೆಯನ್ನು ಮಾಡುವ ವಿಧಾನ. ಪೂಜೆಯನ್ನು ಮಾಡಲು ಮೊದಲು ಶಾಂತಿಯುತ ಸ್ಥಳದ ಅವಶ್ಯಕತೆ ಇರುತ್ತದೆ. ಹಾಗಾಗಿ ಕಡಿಮೆ ಗೊಂದಲ ಅಥವಾ ಗೊಂದಲರಹಿತ ಸ್ಥಳವನ್ನು ಆಯ್ದುಕೊಳ್ಳಿ. ಮರದ ಮಣೆ ಅಥವಾ ಚಾಪೆಯ ಮೇಲೆ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ನಂತರ ಕೈಯಲ್ಲಿ ಒಂದಿಷ್ಟು ನೀರು ಅಥವಾ ಗಂಗಾಜಲವನ್ನು ಅಥವಾ ಗಂಗಾಜಲವನ್ನು ಬೆರೆಸಿದ ನೀರನ್ನು ಕೈಯಲ್ಲಿ ತೆಗೆದುಕೊಂಡು ಪೂಜೆ ಮಾಡುವ ಸ್ಥಳದಲ್ಲಿ ಚಿಮುಕಿಸುವ ಮೂಲಕ ಪೂಜಾ ಸ್ಥಳವನ್ನು ಶುದ್ಧಗೊಳಿಸಿ. ಇವತ್ತಿನ ಮಾಹಿತಿ ಇಷ್ಟ ಆಗಿರುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಶ್ರೀಧನು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.